ಮೋಸದ ಗೆಲುವು, ಕರ್ಮ ರಿಟರ್ನ್ಸ್. ಕಿಚ್ಚ ಸುದೀಪ್ ಕೈಗೆ ಸರಿಯಾಗಿ ಸಿಕ್ಕಿಬಿದ್ದ ಭವ್ಯ, ಮುಂದೇನು? ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೊಂದು ತೊಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಇದೇ ಹೊತ್ತಲ್ಲಿ ವಾರಕತೆ ನಡೆಸಿಕೊಡಲು ವೇದಿಕೆಗೆ ಕಿಚ್ಚ ಸುದೀಪ್ನ ಎಂಟ್ರಿ ಆಗಿದೆ. ವೇದಿಕೆಗೆ ಬಂದ ಕಿಚ್ಚ ಸುದೀಪ್ ಕರ್ಮದ ಬಗ್ಗೆ ಮಾತನಾಡಿದ್ದಾರೆ. ನೀತಿ ನಿಜ ಆಯಿತು, ಯಾರಿಗೆ ಬೇಕು ಗೆದ್ದರೆ ಸಾಕು ಅಂತ ಹಾಡೋರು ಕೆಲವರು, ಆದರೆ ಗೆದ್ದಾಗ ಖುಷಿ ಸಿಗುತ್ತೆ, ಆದರೆ ಕೊನೆಗೆ ಮಾಡಿದ ಕೆಲಸಕ್ಕೆ ಕರ್ಮ ಬಂದು ಹಿಡಿದುಕೊಳ್ಳುತ್ತೆ. ವೇದಿಕೆ ಮೇಲೆ ಖಡಕ್ ಸಂದೇಶವನ್ನ ಕೊಟ್ಟಿದ್ದಾರೆ. ಕಿಚ್ಚ ಸುದೀಪ್ ಹೀಗೆ ಕೇಳೋದಕ್ಕೆ ಮುಖ್ಯ ಕಾರಣ ಒಂದಿದೆ. ನಿನ್ನೆ ಬಿಗ್ ಬಾಸ್ ಭವ್ಯ ಗೌಡ ತಂಡಕ್ಕೆ ಒಂದು ಟಾಸ್ಕ್ ಒಂದನ್ನ ಕೊಟ್ಟಿದ್ರು. ಇದೇ ಟಾಸ್ಕ್ನಲ್ಲಿ ಭವ್ಯ ಗೌಡ ಅವರೇ ಮೋಸ ಮಾಡಿದ್ದಾರೆ. ಐದು ಸ್ಪರ್ಧಿಗಳಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಕೊಟ್ಟಿದ್ರು ಬಿಗ್ ಬಾಸ್. ಐದು ಸ್ಪರ್ಧಿಗಳು ಸಾಲಾಗಿ ನಿಂತ್ಕೊಂಡಿರಬೇಕು. ಆಗ ಬಿಗ್ ಬಾಸ್ ಹೇಳುವ ನಂಬರ್ನಲ್ಲಿರೋ ಚೆಂಡುಗಳನ್ನ ಓಡಿ ಹೋಗಿ ಹಿಡಿದು ಬಾಸ್ಕೆಟ್ನಲ್ಲಿ ಹಾಕಬೇಕು. ಇದೇ ಟಾಸ್ಕ್ನಲ್ಲಿ ಬಿಗ್ ಬಾಸ್ ಮೊದಲು ಒಂಬತ್ತು ನಂಬರಿನ ಗೊಂಚಲಿನಿಂದ ಚೆಂಡುಗಳನ್ನ ತೆಗೆದುಕೊಂಡು ಹೋಗಲು ಹೇಳ್ತಾರೆ. ಆಗ ಎಲ್ಲರೂ ಓಡಿ ಹೋಗಿ ಆ ಚೆಂಡನ್ನ ಹಿಡಿಯುತ್ತಾರೆ. ಆಗ ಇದೇ ವೇಳೆ ಮೂರನೇ ಗೊಂಚಲಿನಿಂದ ಚೆಂಡೊಂದು ಬೀಳುತ್ತದೆ. ಆದರೆ ಇದನ್ನು ಯಾರೂ ಉಸ್ತುವಾರಿಗಳು ಗಮನಕ್ಕೆ ಬರೋದಿಲ್ಲ. ಆ ಕೂಡಲೇ ಭವ್ಯ ಆ ಚೆಂಡನ್ನ ಎತ್ಕೊಂಡು ಬುಟ್ಟಿಗೆ ಹಾಕ್ತಾರೆ. ಆಗ ಅದೇ ಬಾಲ್ ಬುಟ್ಟಿಗೆ ಬೀಳುತ್ತೆ. ಇದರಿಂದ ಮೊದಲ ಹಂತದಲ್ಲಿ ಭವ್ಯ ಗೌಡ ಸೇಫ್ ಆಗ್ತಾರೆ. ಇದಾದ ಬಳಿಕ ಮತ್ತೆ ಇದೇ ಪ್ರಕ್ರಿಯೆಯಲ್ಲಿ ಚೆಂಡನ್ನ ಹಾಕಿ ಭವ್ಯ ಗೌಡ ಈ ವಾರದ ಕ್ಯಾಪ್ಟನ್ ಆಗ್ತಾರೆ. ಆ ಬಾಲ್ ಬೇರೆ ಗೊಂಚಲಿನಿಂದ ಬಿದ್ದಿದೆ ಅಂತ ಗೊತ್ತಿದ್ದರೂ ಭವ್ಯ ಗೌಡ ಸತ್ಯ ಹೇಳದೆ ಸುಳ್ಳಿನಿಂದ ಕ್ಯಾಪ್ಟನ್ಸಿ ಪಟ್ಟ ತಮ್ಮದಾಗಿಸಿಕೊಂಡಿದ್ದಾರೆ. ಇದೇ ವಿಚಾರವಾಗಿ ಇಂದಿನ ಕಿಚ್ಚನ ಪಂಚಾಯಿತಿಯಲ್ಲಿ ಚರ್ಚೆ ನಡೆಯಲಿದೆ.